ಸಾಕ ಹೋಗ್ಬಿಟ್ಟೈತ್ ನನಗಂತೂ. ಚಂದ ಮಾಡಿ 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 ಒಬ್ಬಾಕೆ ಅದೀನಿ. ಇದು ಎದಕ್ಕೆ ಬೇಕಾಗಿದ್ದಿದ್ದು ಇಷ್ಟು ದೊಡ್ಡ ಮನಿ? ನನ್ನ ಗಂಡಗೆ ಹೇಳಿನ, ಇರ್ಲಿಪ್ಪ ಇದನ್ನ ಬಾಡಿಗೆ ಕೊಡು, ಸ್ವಂತ ಮನಿ, ನಾವು ಬಾಡಿಗೆ ಇರೋನು ಅಟ್ಟ ಒಂದ ರೂಮ್ನ್ಯಾಗ ಅಂದ್ರ ಎಲ್ಲಿ ಕೇಳ್ತಾನು. ನಡ ಅಂತೂ ಬಿದ್ದು ಹೊಂಟೈತ್ ನಂದು ಕಸ ಹುಡುಗಾಕ. ಎಲ್ಲರೂ ಹೋಗೋ ಮುಂದ ಪಟ್ನ ರೆಡಿ ಆಗಿರ್ತೇನಿ. ಇಷ್ಟು ಚಂದ ರೆಡಿ ಆಗೇನಿ ಇವತ್ತ. ಇನ್ ಕಸ ಹೊಡಿ, ಮುಸುರಿ ತಿಕ್ಕು, ನಾನು ಅಷ್ಟು ಚಾನೇನ ಕಸ ಹೊಡಿಗೆ ರೆಡಿ ಆಗ್ಬೇಕಿಲ್ಲ. ಇದೇ ಇರುದ. ಎಲ್ಲಿ ಹೋಗ್ಯ ನೀನ್? ರೀ ರೀ
ಏನ
ಸಾಯಕ್ತಾನ ಇನ್ನ ಮಠ ಪೈಕೇನೆ.
ಏನ್ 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 ಕಿರಿಕಿರಿ ನಿಂದು?
ಎಲ್ಲಿ ಹೋಗಿದ್ದೆ?
ರೆಡಿ ಆಗಿದ್ದೀನಿ.
ಎಟ್ ರೆಡಿ ಆಗ್ತಿ ಅದನ್ನ?
ನಾ ಸಣ್ಣವಾಗಿ ದೊಡ್ಡವಾಗಿನಿ.
ಸಣ್ಣವಾಗಿದ್ದೆ,
ಇದು ಅಂಗಿ ಸಣ್ಣದಾಗಿ.
ದೊಡ್ಡವಾಗಿ ತಗೋ. ಹಾ
ಏ ಸೇಮ್ ಸೇಮ್
ಹ್ಮ್ ಸೇಮ್ ಸೇಮ್, ಆ ಸೇಮ್ ಸೇಮ್ ಬಿಡು.
ನೀ ಮನುಷ್ಯ ಕಣದೇ ಏನ್ ಪದ್ಧತಿ ಐತಿ ನಿನಗೆ? ಮುಂಜಾನೆ ಎದ್ದು ಕಸ ಮುಸುರಿ ಎಲ್ಲಾ ಮಾಡಿ ಎಲ್ಲಾ ರೆಡಿ ಆಗಿ ಆಮೇಲೆ ನೀ ಎಲ್ಲಾ ರೆಡಿ ಆಗಿ ಕಸ ಹೊಡಕ್ ನಿಂದಿರ್ತಿ.
ಹೌದಲ್ಲ? ಹೌದಿಲ್ಲ?
ಹಾ ಹಾ ಹಾ
ಕರೆ ಹೇಳ ನೋಡ. ಕಸದ ಗಾಡಿ ಬಂದಿತ್ತಲ್ಲ ಅವಾಗ ಅವಸರ್ಲೆ ಹೋದ್ಗಿದ್ದಿತ್ತಂತ ಓಡಿ ಹೋಗಾತಿದ್ದಲ್ಲ, ಹೊತ್ಕೊಂಡ್ ಬಿದ್ದ ಕಸ ಇದು.
ಹಾ
ಹಂಗೆ ಮ್ಯಾಗಿನ್ ಮ್ಯಾಗಿನ್ ಹಾಕೊಂಡ್ ಹೋಗಿದ್ದೀವೆಲ್ಲ ಹಂಗೆ ಬಿದ್ದಾವ್.
ಅವಾಗ ಹೊಡಬೇಕು, ಈಗ ಕುಡಿಲತ್ತಿ.
ಅವಾಗ ಹೊಡಗ್ಬೇಕು. ನಾ ಎಲ್ಲಾ ರೆಡಿ ಆಗಿಂದ 11ಕ್ಕೆ ಬಂದ ನಾವು ಕಸಾವ ಯಾಕ ಅಂತದ ಹಾಡ ಆಡ್ತಾರಲ್ಲ ಅವರು.
ಹ್ಮ್ ಹ್ಮ್ ಗಾಡಿ ಬಾಳಲ್ಲ ಗಚ್ಚರ ನಿಕ್ಕ ಏನಾರ ಹಾಡ್ತಾರ ಬಿಡು, ಹೋಗಲ್ಲ.
ಆಯ್ತ್ ಬಿಡು.
ಪಟ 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 ರೆಡಿ ಅವು.
ಎಲ್ಲಿ ಹೊಂಟಿವಿ ಹೇಳು? ಎಲ್ಲಿ ಹೊಂಟಿವಿ ಹೇಳು?
ಹೊರಗ ತಿರ್ಗಾಡಕ.
ಅದೇ ಎಲ್ಲಿಗೆ? ಎಲ್ಲಿ ತಿರ್ಗಾಡಕ? ನಮ್ಮ ಅವನ ಮನಿಗೆ.
ಹ್ಮ್ ನಿಮ್ಮನ್ನ ಹಣ ಚಂದ ಮಾಡಕ್ ಹೊಂಟೀನಿ.
ಏ ನೋಡ ಮತ್ತ ಬಾಯಾಗ ಮತ್ತ ಸೊಳನ ತಲೆ ಕಟ್ಬೇಡ.
ಏನ್ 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 ತೆಗಿ.
ಹಾ ಖಾಲಿ ಪುಕ್ಷಟ್ಟಿ ನಮ್ಮ ಅವನ್ ಸುತ್ತ ಎದಕ್ ಹೋಗಿದ್ದೆ?
ಹಾ ಹಾ ಹಾ
ನಾ ಏನ್ರ ತೊಳಿತೇನೆ ನಿಮ್ಮದ? ನಮ್ಮದೇನು ತೊಳಕ್ ಬರಕ್ ಹೋಗ್ಬೇಡ, ಸುಮ್ನೆ ಹೇಳ್ತೀನ. ನಿಂದ ಅಟ್ಟನಿ ಮಾಡ್ಕೋ.
ಹ್ಮ್
ಓ ಈ ಆಯಿ ಒಬ್ಬಾಕಿ ಕಿರಿಕಿ.
ಹ್ಮ್
ಆಯಿ ಬಂದಾಳ, ಹೋಗ್ಬರ.
ಏ ನೀನು ಹೋಗ.
ಏ ಹೋಗ.
ಯಾಗ ಆಕೆ ಯಾವ ಏನ್ರ ಕೆಲಸ ಆತ ಗಂಡ
ನನ್ ಏನ್ ಜಳಕ ಮಾಡಪ್ಪ ಅಂತ ಹೇಳೋಗ.
ನಾನು ಗಂಡ ಮನೆಗೆ ಇಲ್ಲ ಹೇಳ್ಬಿಡು.
ಏನ್ ಪೈಖಾನಿ ಹೋಗ್ಯಾಳ ಅಂತ ಹೇಳೋಗ. ಬಂದವ ಬಂದೆ. ಇವ ಈ ಮುದುಕಿದೊಂದ್ ಏನ್ ಪಿಡಗವ, ನನಗ ಸಾಕ ಹೋಗ್ಬಿಟ್ಟೈತ್ ನನಗ. ಬಂದೆ ತಡಿ ಆಯಿ, ಎಟ್ಟ ಕರೀತಿ?
ಈ ತಂಗಿ, ಈ ತಂಗಿ, ಐದ್ರ ಎಷ್ಟು ತಕ ಆಯ್ತು ಬರ್ಲಿಕತ್ತೀರಿ, ಬರ್ಲಿಕ್ಕೆ ತಯಾರಿಲ್ಲ ನೋಡಿ. ಪೋರ್ ಕಿವಿ ಯಾರ ಕೇಳಿಸ್ತವ್ರಿ ಇಲ್ಲ. ಈ ತಂಗಿ ಬಾರೇ ಅವ್ವ.
ಈಗ ಏನ್ರಿ ಆಯಿ ದಿನ ಬಂದ್ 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 ಆಯ್ ತಂಗಿ ತಂಗಿ ಕಸ ಹುಡ್ಗತ್ತಿದ್ಯಾರಿ ನಾ ಮನ್ಯಾಗ.
ಎಷ್ಟ್ ತಕ ಆಯ್ತು ಅವ್ವ ಇಲ್ಲ ಕೂತು ಬರ್ಲಾಕ್ ಬರ್ಲಾ, ಜಲ್ದಿ ಕರ್ದೆ ಕರೆಯಕತ್ತೀರಿ.
ಏನ್ ಕೆಲಸ ಇರ್ತೈತ್ ನಿಮ್ದು, ಸುಮ್ನೆ ಕರಿತೀರಿ?
ಯಾವ ಸ್ವಲ್ಪ ಕುಡ್ಯಾಕ ನೀರಾಗ ಮನ್ಯಾಗ ನಿನ್ನ ಗಂಡಗ ಸ್ವಲ್ಪ ನೀರಾರ ತುಂಬ್ಕ ಬಾ ಅಂತ ಹೇಳು.
ಹ್ಞೂ, ನನ್ ಗಂಡ ಇದೊಂದ್ ಕೆಲ್ಸ ಮಾಡ್ತಾನ ಇಲ್ಲಿ ಹಜಾಮತಿ. ದಿನ ಒಂದೊಂದ್ ತಗೊಂಬಾ ನೀ ಪಿಡಗ, ಉಳ್ಳಾಗಡ್ಡಿ ತೊಗೊಂಬಾ, ಮೆಣಸಿನ್ಕಾಯಿ ತೊಗೊಂಬಾ, ಪೇಟ್ಯಾಗ ಹೊಂಟ್ರೇನು, ಅಲ್ಲಿ ಹೊಂಟ್ರೇನು, ಇಲ್ಲಿ ಹೊಂಟ್ರೇನು, ಅದ್ನೇ ನೋಡ್ಕೊತ ಕಾಯ್ಕೊತ ಕೂತಿರ್ತಿ ಏನ್ ಗೇಟ್ ಹೊರಗ?
ಹಂಗ್ಯಾಕ್ ಮಾಡ್ತೀಯ ಅವ್ವ, ನಮಗ್ ಹೋಗೋದಾಗಲ್ಲ ನೀವು ಕೇಳ್ತೀವಿ.
ಹೌದವ್ವ, ನಾವ್ ಈ ಮನಿ ಕಟ್ಕೊಲಿಲ್ಲ ಅಂದ್ರ ಮತ್ತ್ಯಾರ ಕೇಳ್ತಿದ್ದಿ? ಈ ಮನಿ ಕಟ್ಕೊಂಡ್ ಗೂಟ ಹೊಡ್ಕೊಂಡ್ ಕೂತೀವ ಅಂತ ಗಂಟು ಬಿದ್ದು ಬಿಟ್ಟಿದ್ದಿ ನಮಗ.
ಐ ತಂಗಿ, ನಿಮ್ಮ ವಯಸ್ಸಿನಾಗ ಇದ್ದಾಗ ನನ್ನ ಗಂಡ ಒಂದ್ ಮನೆ ಛತ್ತಿ ತಗೊಂಬಂದ್ರ 10 ಮನೆ ಛತ್ತಿ ತಂದು ಕೊಡ್ತಿದ್ದ. ನಮಗ ಆಗಲ್ಲ ಆಗಲ್ಲ ಕೇಳಕತ್ತೀವಿ. ಅವ್ವ ಹಂಗ್ಯಾಕ್ ಮಾಡ್ತಿ, ಮುಂದಕ್ಕೆ ಮನುಷ್ಯರಿದ್ದಿ ಒಂದ್ ಸ್ವಲ್ಪ ಹೆಲ್ಪ್ ಮಾಡು.
ಹಂಗ್ಯಾಕ್ ಮಾಡ್ತಿ? ಮನ್ಯಾಗ ಉಳ್ಳಾಗಡ್ಡಿ ಒಯ್ತಿ, ಮೆಣಸಿನ್ಕಾಯಿ ಒಯ್ತಿ, ಬಾಜು ಮನಿ ಕಲ್ಲಿಗೆ ಹೇಳ್ತಿ. ಐ ಮಿಷನ ಬಂದ್ ಬಂದ್ ದಿನ ಸೀರೆ ಆರ್ಡರ್ ಕೊಡ್ತಾನ, ಜಂಪರ್ ಕೊಡ್ತಾನ, ಆಕಿಗ್ ದಿನಾ ಒಂದೊಂದ್ ಮನಿಗ್ ಬಂದ್ ಬಂದ್ ಕೊಟ್ಟು ಹೋಕಾರ ಅಂತ. ಏನ್ ನೀ ರೊಕ್ಕ ಕೊಡ್ತೀಯ? ನನ್ ಗಂಡ ದುಡ್ದು ಗಳಿಸಿಟ್ಟಿರ್ತಾನ, ನಾ ದಿನಾ ಒಂದೊಂದ್ ತಗೋದ್ ಹಾಕೋತೀನಿ. ನಿನಗ್ಯಾಕ್ ಸಂಕಟ ಆಗಾಕತೈತಿ ಅಷ್ಟ? ಏನ್ ಆಯಿ ಎಟ್ ಸುಮಾರದಿ, ಇಲ್ಲಿ ಉಳ್ಳಾಗಡ್ಡಿ ಒಯ್ತಿ, ಮೆಣಸಿನ್ಕಾಯಿ ಒಯ್ತಿ, ಬಾಜು ಮನಿ ಕಲ್ಲಿ ಮುಂದ ನಂದ ಎಲ್ಲಾ ಹೇಳ್ತಿದಿ. ಏನ್ ನೀವ್ ದುಡ್ದು ಕೊಡ್ತೀರೇನ್ ರೊಕ್ಕ? ಆಕಿ ಬಂದ್ ಬಂದ್ ಎಲ್ಲಾ ಹೇಳ್ ಹೋಗ್ಯಾಳ ನಿಂದ.
ಏನಿಲ್ಲ ತಂಗಿ.
ಏನ ಏನ್ ಕಲ್ಲಿ ಕಲ್ಲಿ ಏನ ನಡ್ಸಿರಲ್ಲ ಇಬ್ರು ಕೂಡಿ.
ಇಲ್ಲ ಬಾ ಅಕ್ಕ, ನಾಷ್ಟ ಆತಕ್ಕ?
ನಾಷ್ಟಾ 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 ಟೈಮ್ ಅನಿದು.
ಸರಿ ತಂಗಿ.
ಇಲ್ಲಕ್ಕ, ನನ್ ಗಂಡ ಹೊರಗ್ ಹೋಗು ನಂದಿದ್ದಕ್ಕ ರೆಡಿ ಆಗಿದ್ನಿ, ಕಾಯಿ ಹೋಗ್ಬೇಕ್ ಬಂದ್ ಕುಂತ್ಲ, ಹಿಂಗಾಗಿ ಮಾತಾಡಕತ್ತೀನಿ.
ಏನೋ ನನ್ನ ವಿಷಯ ಯಾಕೆ ತೆಗೆದಿದ್ರಿ?
ಕುಂದ್ರ ತಂಗಿ ಕುಂದ್ರು
ಅಯ್ಯ, ನೀ ಮೊನ್ನೆ ಅಂದಿದ್ದೆ ಲೆಕ್ಕ, ಕುಂದ್ರ ಹೇಳ್ತೀನಿ ಕುಂದ್ರ.
ಏನಂದ?
ಕುಂದ್ರ ಯಾವ ಕುಂದ್ರ, ಅಟ್ಯಾಕ್ ಸಿಟ್ಟಿ ಬರ್ಲಕತ್ತೀನಿ, ಬಾಳ ಚಲೋ ಇದೆ ಅಂತ ಹೇಳಕತ್ತಾಳಕಿ.
ಏ ಇಲ್ಲ ಇಲ್ಲ ಇಲ್ಲ, ನೀ ಮೊನ್ನೆ ಏನಾನ ಅಂದಿ ಅಂತಲ್ಲ ನನಗ, ಈಕೆ ಬಂದು ಹೇಳಿಲ್ಲ ನಿನ್ ಮುಂದ?
ಸುಮ್ ಕುಂದ್ರು. ನಾ ಏನಂದಿನತ್ತ? ಏನಂದಿನತ್ ನಾ?
ನೀ ಅಂದಿ ಅಂತಲ, ಅಯ್ಯ ಜಂಪರ್ಗಳೆಲ್ಲ ಆರ್ಡರ್ ಹಾಕ್ತಾಳ, ಸೀರೆ ಆರ್ಡರ್ ಹಾಕಾಳ, ದಿನ ಒಂದೊಂದ್ ಉಟ್ಕೊಂಡ್ ದಿನ ಗಂಡನ್ ಗಾಡಿ ಮ್ಯಾಗ ಹೋಗಾಳ, ಈಕಿನ ಮದ್ವೆ ಆಗ್ಯಾಳ ಏನ್, ಈಕಿನ ಗಂಡನ್ ಕಂಡಾಳ ಏನ್ ಅಂತೀರಂತ?
ಏ ಮುದುಕಿ, ಏನಂದಿನ ನಾ? ಹಿಂಗ್ಯಾಕ್ ಹೇಳಾಕತ್ತಿ ಬಂದು?
ಏ ಅವ್ವ, ನಾ ಬೇರೆ ಹೇಳಿನಿ, ಅಕ್ಕಿ ಬೇರೆ ತಿಳ್ಕೊಂಡ. ಹಂಗ ಹೇಳಿನರೆ ಹೇಳಿನಿ ನಿನ್ ಮುಂದೆ.
ಯವ್ವ, ನಾ ಅಂತವೆಲ್ಲ ಮಾತಾಡಂಗಿಲ್ಲ.
ಅಯ್ಯ ಯಕ್ಕ, ನಿನ್ನ ಹೆಸ್ರ ಹೇಳ್ಯಾಳ ಆಕಿ. ಆಯಿ ಸುಳ್ಳು ಹೇಳ್ತಾಳೆ ಏನ್? ಹಿರೇ ಮನುಷ್ಯ ಸುಳ್ಳು ಹೇಳ್ತಾಳೆ ಏನ?
ಇಲ್ಲ ತಂಗಿ, ಹಂಗ ಅಂದಿಲ್ಲ, ಕಿಡಿ ಚಲೋ ಇದೆ ಅಂತ ಹೇಳಲ್ಲ, ನಿನಗ ಗೊತ್ತಾಗೋದಿಲ್ಲ.
ಅಯ್ಯವ್ವ, ಏನ್ ಆಯಿ ಎಟ್ ಸುಳ್ಳು ಮಾತಾಡ್ತೀನಿ ನೀನು?
ಅಲ್ಲ, ಚಲೋ ಅದಾವು ವಾರ್ಗಿ ಗಂಡ ಹೆಂಡತಿ ಅದಾವು, ಎಷ್ಟ್ ಚಂದ ಮಾಡ್ಕೊಂಡ್ ತಿಂತಾರ ನೋಡು. ಮತ್ತೊಬ್ರು ಕಲಿಬೇಕ ಅವ್ರದ್ ನೋಡಿ ಅಂತ ನಾ ಮಾತಾಡೀನಿ.
ಹಾ ಹ್ಞೂ ಹ್ಞೂ ಇದೇ ಯವ್ವ.
ಆ
ಅವ್ವ ಇಲ್ಲ ಯಕ್ಕ, ನಾ ಏನ್ ಸುಳ್ಳು ಹೇಳಾಕತ್ತಿಲ್ಲ, ಹಿಂಗ ಹೇಳಾಳಕ್ಕಿ. ನಿಂದ ಏನ್ ಹೇಳಾಳ ಗೊತ್ತನು? ಬ್ಯಾಡ್ ಬಿಡವ್ವ, ನಿಂದ ಹೇಳಿದ್ರ ಬಾಳ ಐತಿ, ನಾ ಅದ್ಕೆ ಹೇಳ್ಬಾರ್ದಂತ ಹೊಟ್ಟೆ ಹಾಕೊಂಡಿನಿ.
ಏ ಸೀದಾ ಹೇಳಿ, ಈಗ ಸೀದಾ ಹೇಳಿ, ಏನ್ ಅಂದಾಳ ನನ್ನ ಬಗ್ಗೆ?
ಏನು ಅಂದಿಲ್ ಬಿಡಕ್ಕ, ನಾ ಹೇಳಲ್ಲ. ಈ ಬಾಯಿಂದ ನಾ ಹೇಳಿ ಎಲ್ಲಿ ಪಾಪ ಕಟ್ಕೊಲಿ?
ಅದ ಬಾಯಿಲೆ ಹೇಳಿ, ನನಗೆ ಏನ್ ಅಂದಾಳಕಿ?
ಬ್ಯಾಡವ್ವ, ಬ್ಯಾಡ್ ಬಿಡವ್ವ.
ಅಯ್ಯವ್ವ, ನಿಮ್ ಬಗ್ಗೆ ಕಟ್ಟದೇಳೆ ಯವ್ವ, ನಾ ಬಂದಿಕ್ ಮನುಷ್ಯ ನಾನು ಕೂಡ ನನಗೆ ತಿನ್ನೋದಾಗಲ್ಲ, ನಿಮ್ ಬಗ್ಗೆ ನಾ ಯಾಕೆ ಜಗಳ ಹಚ್ಚಲಿ?
ನೀನು ನಿಮ್ ನೆಗೆನಿಗಿ ಸೇರಲ್ಲ ಅಂತ, ನಿಮ್ ನೆಗೆನಿಗ್ ಹಳ್ಸಿದ ಅನ್ನ ಕೊಡ್ತೀಯಂತ.
ಓ ಅವ್ವಾ ಬೊಬ್ಬಣವ್ವ, ನೀ ಬಂದ್ ನೋಡಿದ್ದೆನ್ನ ಅಳಸಿದ ಅನ್ನ ಕೊಡ್ತೀನಿ, ಚಲೋ ಅನ್ನ ಕೊಡ್ತೀನಿ ಅತ್ತ.
ಮತ್ತ 3 ದಿನದ ರೊಟ್ಟಿ ಕೊಡ್ತೀಯ ಅಂತಕಿಗಿ ನೀ ಬಿಸಿ ಮಾಡ್ಕೊಂಡ್ ತಿಂದ.
ಏ ತಂಗಿ, ನನ್ನ ಮ್ಯಾಗ ನಂಬಿಕೆ ಆದಿಲ್ಲ ನಿನಗ.
ಯಾರಿಗ್ ನಂಬಬೇಕು, ಯಾರಿಗ್ ಬಿಡ್ಬೇಕ ಯವ್ವ ಈಗಿನ ಕಾಲಮಾನಕ್ಕ.
ಯವ್ವ, ನಾನು ಕೂಡ ನನಗೆ ಮಾಡ್ಕೊಂಡ್ ತಿನ್ನೋದಾಗಲ್ಲ ಆಗ್ಯದ.
ಅದಕ್ಕೆ ಈ ಉಸಾಬರಿ ಮಾಡ್ಕೋತ ಅಡ್ಡಾಡ್ತೇನು.
ನಿಮ್ಮ ಹುಷಾರ್ ನಾ ಯಾಕೆ ಮಾಡ್ಲೆ ಅವ್ವ?
ಆ ಮನಿ ಇಟ್ಟು ಈ ಮನಿ ಇಟ್ಟು ದಿನಾ ಒಬ್ಬೊಬ್ರಿಗೆ ಬಜಾರ್ಕ ಅಯ್ಯ ತಮ್ಮ ಇದನ್ ತಗೊಂಬಾರ, ಅಯ್ಯ ಅಣ್ಣ ಇದನ್ ತಗೊಂಬಾರ ನಾಟಕ ಮಾಡ್ಕೋತ.
ಈಗ ಬಂದಾಳ ನೋಡಕ್ಕ, ಈ ನೀರಿನ ಕ್ಯಾನ್ ಹಿಡ್ಕೊಂಡ್ ನನ್ ಗಂಡಗ್ ಕಳ್ಸಾಕ್ ನೀರ್ ತಗೊಂಬ ಅಂತ ಹೇಳಿ.
ಹಾ, ನಿನ್ನೆ ನನ್ ಗಂಡಗ ಕಿರಾಣಿ ಸಂತಿ ತಂದ್ ಕೊಡೋದ್ ಕಳ್ಸಾಳ, ಇವತ್ ಇಲ್ಲಿ ಬಂದಾಳ ನೀರಿನ ಕ್ಯಾನ್ ತಗೊಂಡ್.
ಅಯ್ಯವ್ವ ಎಟ್ರ ತಿಂತಾವ ನನ್ ಗಂಡ ನಿನ್ನ ಹೊರಗ್ರ ಬಾಳೆಕಾಯಿ ತಂದ್ ಕೊಟ್ಟಾನ. ಹಾ, ನಾವ್ ಪ್ಯಾಟ್ಯಾಗ ಹೋದ್ರ ಸೇಬು ಹಣ್ಣ್ ತೊಂಬರ್ರಿ, ಬಾಳೆಕಾಯಿ ತೊಂಬರ್ರಿ, ಬಾರಿಕಾಯಿ ತೊಂಬರ್ರಿ.
ನಮ್ಮ ಮತ್ತೆ ಊರು ಹೋಗ್ಯಾನಂದ್ ಹೇಳಕತ್ತೀನಿ. ಅಯ್ಯವ್ವ, ಟ್ಯಾಕ್ಸಿ ಬಸ್ಸಿ.
ನಿಮ್ ಮುತ್ಯ ಎಲ್ಲಿ ಊರಿಗೆ ಹೋಗ್ಯಾನ ಯವ್ವ? ಮುತ್ಯಾನ ಏನ್ ಮಾಡ್ತಾ ಗೊತ್ತನು? ಬುಟ್ಟಿ ಬಿಡಕ್ ಮುಚ್ಚಿಡ್ತಾಳ ಮನ್ಯಾಗ. ಅವೇನ್ ಗಣ ಎತ್ತರದಾನ ಏನ ತೋರ್ಸಾಕ?
ಯಾರಿಗ್ ಗೊತ್ತೇ ಯವ್ವ ಕೀಟೋದದು
ಹಾ, ಈಕಿ ಕೈಯಾಗ ಒಂದ್ ತಡದಿ ಹಚ್ಚು.
ಏನ್ ನಾಟಕ ಮಾಡ್ತಾಳ ನೀನ ಮನಿ ಮನಿ ತಿಂದ್ ಕ್ಯಾರಿ.
ಹಾ,
ಏ ತಂಗಿ, ನನಗ ಅಂಡಗ ಹಂಗನ ಬೇಡ. ಮೂರ್ತಿ ಚಿಕ್ಕದಿದ್ರು ಕೀರ್ತಿ ಬಾಳ ದೊಡ್ಡದದ.
ಅಯ್ಯವ್ವ ನೋಡಿಲೇನು ಮಂದಿಗಿಂತ ಹಿಂಗ ಡಬ್ ಹಾಕೊಂತ
ಯವ್ವ,
ನಾ ನೋಡ್ಲಾರ್ದ ಕೀರ್ತಿ ಐತಿ.
ಬಂದ್ ನೋಡ, ಬುಡ್ಡ ಬಂದ್ ನೋಡ ಅಲ್ಲಿ ಈಕಿ ಗಂಡ ಹೆಂಗ
ಅಯ್ಯ, ನಾ ಮಾಲಕ್ ಬಂದ ಏನು ಅನ್ಬ್ಯಾಡ್ರಿ, ಸುಮ್ಮ ಕುಂದ್ರ ಹೋಗ್ತೀನಿ ಮನಿಗೆ.
ಎಷ್ಟ್ ನಾಚತಾಳ ಅಯ್ಯವ್ವ. ಅಲ್ಲ ಅಯ್ಯ, ನೀ ಈಗ ಹೆಂಗದಿ, ವಯಸ್ಸಾಗ ಹೆಂಗಿದ್ದಿ
ಅಯ್ಯವ್ವ, ನಿಮ್ಮ ವಯಸ್ಸಿನಾಗ ನಿಮ್ಮದೇ ಚೈನಿ ನೋಡಿ ದಿನ ಒಂದು ಕಲರ್ ಕಲರ್ ಸೀರೆ ಎಲ್ಲ. ನಮಗೇನು ಬರೀ ಅದೇ ಸೀರೆ ಉಟ್ಕೊಂಡಿದೆ ಉಟ್ಕೊಂಡಿದೆ. ಹಬ್ಬ ಹುಣಿ ಬಂದ್ರೆ ಅದೇ ತಳದ ಒಳ್ಳೆ ಹಾಕಬೇಕು ನಾವು.
ಯವ್ವ ಹಂಗಿಟ್ಟಾರ ಅಂತ ಹೇಳಿ ಈಗ ಹಿಂಗದಾಳ ಈಕಿ ನಮ್ಮಂಗ ಇದ್ರೇನ ಅಯ್ಯವ್ವ ನಾ ನೋಡಿ ಈಕಿನಂಗ ಮಾತಾಡ.
ನೋಡಯ್ಯವ್ವ. ಏ ನೀ ಯಾಕ ಹಂಗ ಆಗಿ? ಅದೇನ್ ಮುದಿಕ್ ಮನುಷ್ಯ
ದುಡ್ಡಿಗೆ ದುನಿಯಾ ಅಂದರು ಯಾರ ಅಪ್ಪಣೆ ಕೇಳಲಾರೆನು, ಮನಸ್ಸಿಟ್ಟು ಇಲ್ಲೇ ಕೂತಾಳಕಿ ಮುದುಕಿ, ಏನ್ ಮಾಡಕತ್ತೈಕಿ ಇಲ್ಲಿ?
ಸರಿ ಮತ್ತೆ ಸರಿ ಮತ್ತೆ ನಂದರ ಏನ್ ಮಾಡ್ಲಕತ್ತಿದಿ?
ಏನೋ
ಶೆಟ್ಟಿಲಿ ಬೈದಿ.
ಏನ ಮಂದಿ ಅದು ಕುತ್ತಾರ ಕುತ್ತಾರ್ತಾರ ನಿಂತಿರ್ತಾರ ಅಂತ ಹೇಳಕ್ ಬರಲ್ಲ ಏನ್ ನಿನಗ್ ಮುದುಕಿ?
ಇಲ್ಲಿ ಬಿಡ ಯಾವ ನನಗ ಅಂಡ ಸಾಡ್ದಾದ ಸಣ್ಣವನ ಇರ್ಲಿ ಬಿಡ.
ಏನ್ ಇರ್ಲಿ ಬಿಡೆ ಯವ್ವ,
ಅಯ್ಯವ.
ಅಲ್ಲಿದಿಂದ ಇಲ್ಲಿ ಬಂದ್ ಜಿಗದ್ ಕೂತ್ನೆ ಯವ್ವ, ತೆಕ್ಕಿ ಹೊಡೆದಿದ್ದಕ್ಕ.
ಇಕ್ಕ ಬಾಯ ಕೈ ತುತ್ತು.
ಅದನ್ನ ಯಾಕೆ ನೋಡಕ್ ಹೋಗಿದ್ರಿ ನೀವು?
ಅಯ್ ಇಲ್ಲ, ಸಂಧ್ಯಾಗ ಮಾಡಿ ನೋಡಿ, ಅದನ್ಯಾಕ್ ನೋಡಾಕ್ ಹೋಗಿ ಅನ್ನಾಕ.
ಹಾ, ಮಂದ್ಯಾಗ ಗದ್ಲ ಎಬ್ಬಿಸಿ ಹೇಳಾಕತ್ತಾನ.
ಹಾ
ಅಯ್ಯ, ನನಗ ಅಂಡಗ ನನ್ನ ಜೋಡಿನೇ ಕುಂದ್ರಂಗ ಆಗ್ತದೆ.
ಅಯ್ಯ, ನಿನ ಗಂಡಗ್ ನನ್ನ ಮಗಲ ಬಂದ್ ಕುಂದ್ರ ಅಂದಿಲ್ಲ ವಾನ.
ಯಾವ ಆ ಕಡೆ ಕುಂದ್ರಿ, ಯಾವ ನನ್ನ ಗಂಡನ ಮೇಲೆ ಕುಂದ್ರ ಬೇಡ.
ಈಕಿ ಗಂಡನ್ ಏನ್ ಎತ್ಕೊಂಡ್ ಹೋಗೋದ್ ಗತ್ಲೆ ಮಾಡಾಕತ್ತಾಳಲ್ಲಿ.
ಬಾರಯ್ಯವ್ವ.
ಏನ ನೀನ ಒಂದ ಲೋಪರ್ತ ಗಂಡನ್ ಕಂಡಿ ಏನು? ನನ್ನ ಗಂಡ ಬಂದಂದ್ರ ನಿಂದ್ರದೇ ಇಲ್ಲ, ಓಡಕ್ಕಿನಿ.
ನೋಡಲ್ಲ.
ನಿನ್ನ ಗಂಡ ಹೇಳು, ಅದು ಮೊನ್ನೆ ಹೊಸ ಬಂದೂಕ್ ತರ್ಸಿದ್ರಲ್ಲ.
ಈಕಿನ್ ಮಾಡ್ತೀನಿ ಗಪ್ಪ, ಈಕಿನ್ ಬರೋಬ್ಬರಿ ಮಾಡ್ತೀನಿ.
ನಿಮಗೆ ಇನ್ನ ವಯಸ್ಸು ಅನುಭವ ಇಲ್ಲ, ಬರ್ತಾ ಬರ್ತಾ ಅನುಭವ ಆಗ್ತದ.
ಅವ್ವ ಇಟ್ಟು ತಿಣಕಾಕತ್ತಾಳ, ಇಲ್ಲೇ ಹೇತಗಿರ್ತಾಳ ನೋಡಿ ಅವ್ವ ತಾಯಿ.
ಇವ ಈಗಾರ ಉಂಡಿನಿ ಕಾರ್ಕೊಂಡ್ ಗಿರ್ಕೊಂಡಿನಿ.
ಅಯ್ಯವ್ವ, ಯಾಕಡೆ ಮಾತಾಡ್ತಾ ತಂಗಿ? ನನಗೆ ಅಣ್ಣ ಕೇಸರ್ ಶೆಟ್ಟಿಗೆ ಆಡ್ತಾನೆ ಸುಮ್ಮಿರು. ಎಲ್ಲ ಆಗಿದೆ ಬತ್ತ, ಎಲ್ಲಿ ಬಿದ್ದು ಬಂದಿದ್ ನೋಡಿದು, ಹೊಲಸು ಹಚ್ಕೊಂಡ್ ಬಂದಿದ್ ಮೈ ತುಂಬಾ.
ಎಲ್ಲಿ ಹೋಗ್ಲಿ, ಇಲ್ಲೇ ಮಕ್ಕೊಂದಿದ್ದೆ, ಅಡ್ಡಾಗಿದ್ದೆ, ನೀನ್ ನೋಡ್ದೆ, ಅದಕ್ಕೆ ಬಂದೆ.
ಯಾಕೆ ಮನೆ ಇಲ್ಲ? ಮಕ್ಕೋತಾರ ಮಕ್ಕ ಬಾ, ಇಲ್ಲೇ ಹೊರಗೆ ಯಾಕೆ ಮಕ್ಕೋತಿ?
ಆ
ಮಕ್ಕೋತಾನೆ ಇಲ್ಲೇ ಮಕ್ಕ ಬಾ. ನೋಡಿದು ಮೈ ತುಂಬಾ ಹೊಲಸು ಹಚ್ಕೊಂಡ್ ಬಂದಿದಿ.
ಹೊಲಸಾಗೈತೇನು?
ಎಲ್ಲಿ ಬಿದ್ದು ಬಂದಿದ್, ಏನ್ ಹತ್ತದಿದು ಹಿಂದೆ ಇದ್ರ ಶಟಿಲಿ ಅರ್ಬಿ ಯಾರಾಗ್ಯಾರ? ಮೊದಲೇ ನನಗೆ ವಯಸ್ಸಾಗ್ಯದ.
ಇವ ಇಲ್ಲೇ ಐತೆ ಅನು ಪುರಾಣ, ಮನಿಗಾರ ಹೋರಿ, ನಾವ್ ಹೊರಗ್ ಹೋಗೋದಿತ್ತು. ಏನಕ್ಕ ನನ್ ಗಂಡ ಇವತ್ತ ಅಪರೂಪಕ್ಕೆ ಹೊರಗ್ ಕರ್ಕೊಂಡ್ ಹೊಂಟಿದ್ ನೋಡವ ಹಂಗಾರ.
ನಡಿ ನಡಿ ಹೇಳ, ಮತ್ ಹೋಗುನು, ಇಲ್ಲೇ ಕೂತಿಯಲ್ಲ.
ಹೋಗುನು, ನೀ ಅದಕ್ ಬರ್ತಿ ನಮ್ಮಿಬ್ಬರ ನಡಕ? ಈಕಿ ನೋಡು ಹೋಗುನು ಅಂತ.
ಅಯ್ಯ ಹೌದು, ನೀ ಮಾತಾಡಕತ್ತಿಲ್ಲ, ಅದ್ರೊಳಗ ಅಂದೆ ನಾನು ಬರ್ಲೇನಂತ ಹೇಳಿ.
ನಾವ್ ಗಂಡ ಹೆಂಡತಿ ಅಪರೂಪಕ್ಕೆ ಹೊರಗ್ ಹೊಂಟಿವಿ, ಇಕ್ಕಿದೊಂದ್ ಸಾಲದ ಇಕ್ಕಿದೊಂದ್ ಇಡಾಕ್ ಬರತ್ತಾಳ ಇಲ್ಲಿ, ಹೋಗು ನಡಿ ಅಂತ.
ಏ ವಾ, ನಾ ನೀವು ನನ್ನ ಹೆಸರು ತೆಗದ್ರಿ ಕಿವಿ ಬಿತ್ತು ಬಂದೆನ. ದುನಿಯಾದ ಕೆಲಸ ತುಂಬ್ಯಾವ ನನ್ನ ಮನ್ಯಾಗ.
ಯಾವ ನಿನ್ನ ನಾ ನೀ
ಅಯ್ಯವ್ವ, ಎಲ್ಲಿ ಪಿಚ್ಚ ಎಲ್ಲಿ ಹೊರಗೆ ಹೋತ್ರಿ ಅವ್ವ? ಈಗ ಬಂದ ಕಾಲ ಮನೆ ಸೂಕ್ಷ್ಮನೇ ಇಲ್ಲ. ಪಿಕ್ಚರ್ ಹೋದ್ರೆ ಅಲ್ಲೇ ಇಲ್ಲ. ಅವಾಗಿನ ಕಾಲದಲ್ಲಿ ನನ್ನ ಗಂಟುಗಳ ಮನೆಗೆ ಪಿಕ್ಚರ್ ತೋರಿಸ್ತಿದ್ರು.
ಏನು what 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 ಅಂತ ಅಕ್ಕಿ ಮ್ಯಾಗ ನಗತ ಬರ್ತದೆ ಅವ್ವ ನನಗ.
ಮನ್ಯಾಗ ಎಂತ ಪಿಕ್ಚರ್ ನೋಡ್ತಿದ್ದಾಳ ಆಕಿ.
ಏನ ಇಬ್ರು ಹರಿದವ್ರ ನಾನು ಹೆಂಡತಿ ಬೈಯಾಕತ್ತಿ ನಾನು.
ಅಯ್ಯ ಅಟ್ಟ ನಿನ್ ಹೆಂಡತಿ ಮ್ಯಾಗ ಇದು ಇದ್ರ ಹೆಂಗಿದ್ಲು ವರ್ಣನೆ ಮಾಡಿ ಹೇಳೋ ಆಕಿದಟ್ಟ.
ಆಕಿ ನೋಡಿದ್ರ ಆ ಕಣ್ಣು ನೋಡ್ರಿ ಕೋಳಿ ಹಣ್ಣಾಗಿತ್ತು, ಸೊಂಟ ನೋಡ್ರಿ ಹಾಳು ನೆನಪಾಕಿತ್ತು ನನಗ.
ಎಂತದೇಪ್ಪ
ಯಾವ್ದೇ
ಸೊಂಟದ ಶಿಷ್ಯ.
ಹಾಡಾನು ಬರಲ್ಲ ಅವನಿಗೆ.
ಬರಲಾಗೈತ ಅದನ್ನು ಹಾಡ.
ಹಾ,
ಅವು ಹಳಿ ಕಾಲನ ಹಾಡು ಇಟ್ಟು ನಮಗ ಭಯಪಟ್ಟಿದ್ವಿ, ಈಗ ಇಲ್ಲೇ ಇಲ್ಲ, ಏನ್ ಮಾಡ್ಬೇಕು?
ಹಾಡಿನೊಮ್ಮೆ ನಾವ್ ಬರ ಈಕಿ ದನಿ ಕುಡಿಸ್ತಾಳ ಬೇಕಾದ್ರ.
ಸೊಂಟದ ವಿಷ ಬ್ಯಾಡವೋ ಶಿಷ್ಯ, ಸೊಂಟಕ್ಕಿಂತ ವಾಸಿಕನ ಗುಂಡಿನ ತಾಶ.
ಹಾ
ಅನ್ನಾಗ ಬಿಡ್ಲೇನು ಇದನ್ನ ವಿಡಿಯೋ?
ನೀ ಯಾಕೆ ಹೊಡಿತೀಯ ನೀನ?
ಹಾ ಮತ್ತ
ಮತ್ತೆ ನೀನೇ ಅಲ್ಲ ಅಯ್ಯ ಜೀಪ್ ಓಡಿಸ್ತಾಳ ಅಂದಕ್ಕಿ.
ಅದು ಜೀ ಕುಡಸಂದೆ ಕುಣಿ ಅಂತ ಹೇಳಿ ನಿನಗೆ. ತೈ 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 ನನ್ ಗಂಡ ಅದಾನ ಒಳಗ ತಗೊಂಡ್ ಬಂದಾನ ಹರಕ್ ಮೆಟ್ಟ
ಇವ್ ಒಳಗದ ನಾನು
ಅದಾನ ಏನು ಸರಿ
ನನಗೆ ಇಟ್ಟೋತನ ಏನು ಗೊತ್ತಿಲ್ಲ ನೀನ.
ರೀ
ಸುಮ್ಮನೆ ಅಲಗ್ಲಾಕತ್ತೀನಿ ಒಂದ್ ಸೌಣ್ಣ
ರೀ
ಏ ಸುಮ್ರ
ಬಿಡ ನೀನ, ದೂರ ಎದಕ್ ಓದಿರ್ತಿ?
ನಿನ್ನ ಒಂದ ಕೈಯಾಗ ಗಿರ್ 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 ತಿರ್ಗಿಸಿ ಹೋದ್ ಬಿಡ್ತಾನ ಮ್ಯಾಲ ನನ್ನ ಗಂಡ.
ಯಾರು ಏನ್ ನಿನ್ ಗಂಡ ನೋಡ್ಬಾರ್ದವ್ವ?
ಹಾ ನೀ ಬರ್ತೀಯಲ್ಲಪ್ಪ, ಎರಡು ತಂಬಾಕ್ ತಂದು ಕೊಡಪ್ಪ, ಎಲಿ ಅಡಿಕೆ ತಂದು ಕೊಡಪ್ಪ.
ಏನ್ ಹೇ ಅಂತೀನಳವ್ವ, ನಿನಗೆ ಸಿಟ್ಟು ಬರಾಕತೈತಿ,
ಗಾ ಇಲ್ಲಿ ಕೇಳಿಲಿ
ಸಿಟ್ಟು ಯಾಕ ಬರತೈತಿ? ಅದು ಕತ್ಕೊಂಡ್ ಬಂದಿನ ಅವನಿಗೆ, ಅದಕ್ಕೆ ಸಿಟ್ಟು
ಏಯ್
ತುಂಬ ತುಳ್ಕ್ಯಾಡದ ಐತಿ.
ಬರ್ತೈತಿ. ಹಾ
ಇಲ್ಲಿ ಕೇಳಿಲಿ, ಮನ್ನಿ ಕಟ್ಟಿ ಕೂತಾನತ್ತ ಅಲ್ಲಿ ನನ್ ಗಂಡ ಗಾಡಿ ತೊಗೊಂಡ್ ಹೊಂಟಾನತ್ತ.
ಏನ್ ಹೇ
ನನ್ ಗಂಡಗ ಒಂದು ಬಾಟ್ಲಿ ಶೇರಿ ತೊಗೊಂಡ್ ಕೊಡು ಅಂತಾನ.
ಹ್ಞೂ ನವ್ವ, ನಿನ್ ಗಂಡಿಗೆ ನೀನ್ ಎಲ್ಲ ಬಿಟ್ಟು ನಿನ್ ಗಂಡ ನೋಡು ಎಲ್ಲದ ಕೇಳ ಅದಾವ್ನಿ.
ಹ್ಞೂ ಯವ್ವ,
ಅಯ್ಯವ್ವ, ನನಗ
ಎಲ್ಲ ನನ್ನ ಮನ್ಯಾಗ ನನ್ ಗಂಡ.
ಓ, ನಿನ್ ಗಂಡ ಬಗ್ದೂರ್ ಗಂಡ.
ನನ್ನ ಗಂಡಗ್ ಹೇಳ್ಯಾನ ಇಲ್ಲೋಡಿ, ನನ್ನ ಗಂಡಗೆ ಇವ್ ಹೇಳ್ತಾನ, ಯಪ್ಪ ರಾತ್ರಿ ಒಟ್ಟ ಚಣಮಾಟ ಮಕ್ಕೋತೀನಿ, ರಾತ್ರಿನೂ ಮಕ್ಕೋತೀನಿ, ಒಟ್ಟ ರಾತ್ರಿ ನಿದ್ದೆ ಬರ್ಲತ್ತ ಗುಳ್ಗಿ ತಂದು ಕೊಡಂತ ಹೇಳ್ಯಾನ.
ಹ್ಮ್
ಹಾ ಹೇಳ.
ಅವ್ವ ನಾ ಏನ್ ಗತಿ ಮಾಡ್ಲಿ, ಎಟ್ಟಾರೆ ಇದು ಆಗೈತೆ ಯಪ್ಪ ನಿನಗ.
ಹಾ ನಿಂದ ನೋಡ್ಕೋ.
ಮೊದಲು ನಿಮ್ದು ನೋಡ್ಕೊರ ಅವ, ಆಮೇಲೆ ನನ್ ನೋಡಾಕ್ ಬರಾಕತ್ತಾರ.
ಏ ಏನಿನ ನಿಂದ್ ನೋಡ್ಕೊ ನಂದ್ ನೋಡ್ಕೊ, ಒಳೆ ಹಚ್ಚಿ ಅಲ್ಲ.
ಅದೇ
ಮುಜಿ ಬಾಡ್ಯಾ ಊರ್ ಮುಜಿ ಬಾಡ್ಯಾ ವಯಸ್
ಹಾ
ಹಾ,
ಚಿಮ್ಮ್ಯಾಡ್ತೈತಿ.
ಬಾಯಿ ತಂದು
ಹಾ
ಏನೇನ್ ಭಯ ಆಕತ್ರ ನೀವು?
ಬಾಯಿ
ಏನೇನ್ ಬೈಯಾಕತ್ತೀರಿ? ನಿಂದ ನೋಡ ಯಪ್ಪ ಎಟ್ಟೆಟ್ ಮತ್.
ಓಯ್ ಏನ್ ಮನೆ ಏನೇ ನಮ್ಮ ಮನ್ಸಿಟ್ಟಿದ?
ನಿನ್ನ ನೋಡ್ಕೊ, ಆಮೇಲೆ ನನ್ ನೋಡಾಕತ್ತಿ.
ಆ
ನಾ ಏನು ಮಾಡಿಲ್ರಿ ಈಕಿ.
ಒಟ್ಟರ್ನ ಗೊಳೆ ಹಾಕೊಂಡಿಲ್ಲಿ.
ಆಕಿ ಬಾತ್ ಮ್ಯಾಕೆ ಕೂತ್ಲಿಲ್ಲ ಮಾತಾಡ್ಕೋತ.
ಏ ಮತ್ತೆ ಏನ್ ನಿನ್ ತಿಂಡಿ?
ಏ ನಾ ಏನು
ಏ ನಂದು ಒಣ ತಿಂಡಿ,
ಹಾ
ಮಾಡಿಲ್ರಿ.
ಒಣ ತಿಂಡಿ ನಂದು, ಒಣ ತಿಂಡಿ.
ಏನ?
ಅಯ್ಯಪ್ಪ, ಅಣಿ ಯಾಕೆ ಬೈತಿ ಯವ್ವ?
ಏ ಮುದುಕಿ ಏನ್ ಕಿರಿಕಿರಿ ನಿಂದು? ಹೇಳ ನೀನ್ ಹೆಂಡತಿಗೆ.
ಏ
ನಿನ್ ಹೆಂಡ್ತಿ ಅವ್ರು ಕೂಡ ಬೈಲಿಕತ್ತಾರ ನನ್ ಗಂಡಗ.
ಕುಂದ್ರ
ಬಿಡು, ನನ್ ಕೆಲಸದಾಗ ಮನ್ಯಾಗ ನಿಂದ ಅಣ್ಣಾರ.
ಈಕಿನ ಬಂದ.
ನಾ ಏನು ಇಲ್ರಿ, ಸುಮ್ ಹೊಂಟಿದ್ದೆ ರೀ, ಅವರೇ ಕರೆದು.
ಬರೇ ಇದಕ್ಕೆ ಬರ್ರಿ ನೀವು ಮನೆಗೆ.
ಅಯ್ಯ ಇಲ್ರಿ ಅಣ್ಣ.
ಬರೀ ಒಣ ತಿಂಡಿ ಅವ್ರದ್ದು, ಹಸಿ ತಿಂಡಿ ಇರಲ್ಲ.
ಆಯ್ತಮ್ಮ,
ಬಿಡು ನೀನು.
ಇಬ್ರು ಕೂಡಿ ನನ್ನ ಗಂಡಗ ಬೈಲ ಬೈಲಿಕತ್ತಾರ ನೋಡ.
ನೀನ್ ನಾನು ಎಷ್ಟು ಈ ನಮೂನಿ ಲಾಗಾಸ್ತೀನಿ.
ಏ ತಮ್ಮ, ಇಬ್ರು ಕೂಡ ನನ್ನ ಗಂಡಗ ಬೈಲ ಬೈಲಿಕತ್ತಾರ, ಆಕಿ
ಯಾಕಿಲ್ಲ ಹೊಂಟೆ ನೀವು ಬಂದು ಒಣ ಮಾತು ಹೇಳಕತ್ತಾರ
ನೀ ಯಾಕೆ ಇಲ್ಲಿ ಯಾಕೆ ಬಂದಿ ಮತ್ತೆ?
ಚಾಗಡು ಚುಚ್ಚಕತ್ತಾಳ.
ಆ ನನ್ ಹೆಂಡ್ತಿದ ಕರ್ಕೊಂಡ್ ಹೋಗಾಕ್ ಬಂದೀನಿ.
ಇಲ್ಲೇ ಯಾಕೆ ಬಂದಿ? ನಿನ್ ಹೆಂಡತಿಗೆ ಹೇಳು.
ನೀನ್ ಹೆಂಡ್ತಿಗೆ ಹೇಳ ಮೊದಲ, ಹೊಂಟಿಲ್ಲ ಅಂತ ಕರ್ಕೊಂಡ್ ಕೂತಾಳ ಇಲ್ಲಿ.
ನಿನ್ ಹೆಂಡತಿ ಇದು ಕ್ಯಾನ್ ಯಾರು? ನಾನು ನಿಮ್ಮದ ನಿಮ್ಮದು.
ಯಾರಿಗಿದು? ಹ್ಞೂ ನಮ್ದಿದ್ರ ಈಕೆ ತಂದಾಳ, ಈಕೆದು ಒಣ ತಿಂಡಿ
ಹ್ಞೂ, ನಾನು ನೀರು ತೊಂಬತ್ತಂತಾಳ.
ತರ್ಬೇಕಿಲ್ ಮತ್ತ.
ಹ್ಞೂ, ನಮ್ಮ ಮನ್ಯಾಗ ನಾನೇ ನೀರು ತರ್ರ, ನಿಮ್ಮ ಮನ್ಯಾಗ ತರ್ಲ?
ಏ ನಿನಗೂ ಗೊತ್ತಾಗಲ್ಲ ಅಂತ ತರ್ತೀನತ್ತ.
ವಯಸ್ಸಾಗ ಏಯ್, ನನ್ನ ಶಟಿಲಿ ಹಿಂಗ್ಯಾಕ್ ಹೊಡಿತ್ಯಾ?
ಅಯ್ಯ ವಯಸ್ಸಾಗ್ಯದ ನಿನ್ನ
ಹೊಡಿಬೇಡ ಮತ್ತೆ, ಹೊಡಿಬೇಡ ಬಾ ಕುಂದ್ರ, ಹಿಂಗ್ಯಾಕ್
ಏನಿದು
ಏನ್ ಇಲ್ಲೇ ಚಾಲು ಮಾಡ್ತೀರ ಏನ್ರಿ?
ಮಾಡ್ತೀಯ?
ಹೊರ ಕಡೆ ಮನೆಗೆ.
ಮನಿ ಬಾ ನೀನ್, ನಾವು ನೀನು ಹೇಳ್ತೀನಿ ಗಿಂಡಿ ಕಣ್ಣಲ್ಲಿ ಬಾ ಸೀದಾ ಮನಿ ತಮ್ಮ ಹೇಳ್ತೀನಿ ಆಮೇಲೆ.
ಏ ಮುದುಕಿ, ಇದೇ ಹೇಳ್ತೀನಿ, ನಮಗಿಂತ ಹಜ ಮಧ್ಯೆ ತಗದ ಒಟ್ಟು ಹೇಳ್ಬೇಡ. ನೀರ್ ತೊಂಬ, ಅದು ತೊಂಬ, ತಂಬಾಕ್ ತಂಬ, ಎಲಿ ತೊಂಬ.
ಅಯ್ಯ, ನೀರ್ ತರದ್ ಹೆಂಗಾರಲ್ಲ, ನನ್ ಗಂಡಗರ ಜಗಳ ಹಚ್ಚಿಟ್ಟಲ್ಲ ಅಪ್ಪ.
ಏ ಕಲ್ಲು ತೋ ಕಡೆ
ಅಯ್ಯಪ್ಪ, ಬಾರಿ ಬಾರಿ, ಏನೋ ಏನದ ಗೊತ್ತಾಗಲ್ಲ. ಹಬ್ಬ ಹುಣೆ ಬಂದ್ರ ಕೇಳಕ ತಾಯಲ್ಲ ಕರೆದಿಲ್ಲ. ನೀನ್ ಹೆಣ್ತೀನಿ ಬಾತ್ ಕರೆ ಬಂದಿ. ನೀನ್ ಹೆಣ್ ದಿನ ಒಂದ್ ಮಂದಿ ಬಗ್ಗೆ ಚಾಡ ಹೇಳ್ತಾಳ. ನಿಂಗೆ ಯಾರು ಬಂದ್ರೆ ಹೇಳಿ ನಾನು ನೀನ್ ಹೆಂಡ್ತಿಗೆ ನಮ್ಮ ಮನೆ ಬಂದ್ಲಂದ್ರ ಹೇಳ, ನಮ್ಮ ಮುತ್ತಾಗ ಹೇಳ್ಕರೆ ಬೇರೆನೆ ಮಾಡಿಸ್ತೀನಿ ನೋಡ ಅಪ್ಪ.
ಹೊಕ್ಕಿಲ್ಲ ಇಲ್ಲದ.
ಅಯ್ಯಪ್ಪ, ಹೆಂಡ್ತಿಂತ ನಾ ಏನ್ ಇಲ್ಲ ನಿನ್ ಮೇಲೆ ಇರ್ಲಾಕ್ ಬಂದಿಲ್ಲ.
ಏ
ಅಯ್ಯ.
ಹೊಕ್ಕಿಲ್ಲ ಕಡೆ. ಬರೇ ಇದೇ ಅವನು ಇಂಥವೇ ಅದಾವ ಈ ಹೆಣ್ಮಕ್ಳು ಇಲ್ಲಿ. ಈಕೆ ಅಲ್ಲದಲ್ಲ ಗಪ್ಪ, ಈಕಿನ ಮೊದಲ ಈಕಿನ ಲಗಾಸ್ತೇನೆ. ಏನ್ ಹೊಡೆದಿಲ್ಲಿನ? ಎಷ್ಟು ಓವರ್ ಆಕ್ಟಿಂಗ್ ಅದಿ. ನಡಿ ಹೋಗ.